ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ನಾವು ಮನುಷ್ಯನ ಜೀವನವನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದಾಗ ಪ್ರತಿಯೊಬ್ಬನಿಗೂ ಜನ್ಮ, ಮೃತ್ಯು, ಜರ, ವ್ಯಾಧಿ ಈ ನಾಲ್ಕು ಅವಸ್ಥೆಗಳನ್ನು ಪ್ರತಿಯೊಬ್ಬರು ನಾವು ದಾಟಿ ಹೋಗಬೇಕಾಗುತ್ತೆ. ಜನ್ಮ ಅನ್ನೋದು ನಮ್ಮ ಹುಟ್ಟು ಆಗಿಬಿಟ್ಟಿದೆ. ಸಾವು ಅನ್ನೋದು ನಿಶ್ಚಿತ. ಅದರ ಮಧ್ಯೆ ನಮಗೆ ಜರಾವ್ಯಾಧಿ ಅಂದರೆ ಯಾವುದಾದ್ರೂ ಒಂದು ಕಾಯಿಲೆ ನಮಗೆ ಬರುವುದು ಸಹಜವಾಗಿದೆ. ಮತ್ತು ವೃದ್ಧಾಪ್ಯ, ಮುಪ್ಪು ಬರುವುದು ಕೂಡ ಸಹಜವಾಗಿದೆ. ಪ್ರತಿಯೊಬ್ಬ ಮನುಷ್ಯನು ಈ ನಾಲ್ಕು ಅವಸ್ಥೆಗಳನ್ನು ದಾಟಿ ಹೋಗಬೇಕಾಗುತ್ತೆ. ಹಾಗೆ ನೋಡಿದರೆ ಬಾಲ್ಯಾವಸ್ಥೆ, ಯೌವನಾವಸ್ಥೆ ಮತ್ತು ವೃದ್ಧಾಪ್ಯ, ಅಥವಾ ನಾವು ಆಶ್ರಮಗಳನ್ನು ನೋಡಬೇಕಾದ್ರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ, ಈ ಥರ ವಿವಿಧವಾದಂತಹ ಸ್ಥಿತಿಗಳನ್ನು ನಾವು ಪಾಸ್ ಮಾಡಬೇಕಾಗುತ್ತೆ. ಅದರಲ್ಲಿ ಹಾಯ್ದು ಹೋಗಬೇಕಾಗುತ್ತೆ. ಹೋಗುವಾಗ ನಮಗೆ ಆಗುವಂತಹ ಅನುಭವಗಳನ್ನು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ಪ್ರತಿಯೊಬ್ಬರೂ ಕಂಪ್ಲೇಂಟ್ ಮಾಡೋದು ಏನಪ್ಪ ಅಂತಂದರೆ ವೃದ್ಧಾಪ್ಯ, ಓಲ್ಡ್ ಏಜ್ ಇದೊಂದು ಶಾಪ ಅಂತ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಯಾಕೆ ಅಂತಂದರೆ ವಯೋವೃದ್ಧರನ್ನ ನೋಡಿಕೊಳ್ಳುವಂತಹ ಪರಿಸ್ಥಿತಿ ಮನೆಗಳಲ್ಲಿ ಕಡಿಮೆ ಆಗಿದೆ. ಮುಂಚಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬಗಳು ಅಂತ ಇರ್ತಿದ್ವು. ಅಂದರೆ ಒಂದು ಮನೆಯಲ್ಲಿ ತಂದೆ ತಾಯಿಗಳು, ಅಜ್ಜ ಅಜ್ಜಿಯರು, ಮೊಮ್ಮಕ್ಕಳು, ಅತ್ತೆ, ಸೊಸೆ, ನಾದಿನಿ, ಮೈದುನ ಇತ್ಯಾದಿ ಬಹಳಷ್ಟು ಜನ ಇರುವಂತಹ ಕುಟುಂಬಗಳನ್ನು ನಾವು ನೋಡಿದ್ದೇವೆ. ಅದರಲ್ಲಿ ಈ ವೃದ್ಧಾಶ್ರಮ ಅಥವಾ ಓಲ್ಡ್ ಏಜ್ ಹೋಮ್ಗೆ ವಯಸ್ಸಾದವ್ರನ್ನ ತಳ್ಳಬೇಕು ಅಂತ ಆ ಕಾನ್ಸೆಪ್ಟ್ ಇರಲಿಲ್ಲ. ಯಾಕೆಂದರೆ ಚಿಕ್ಕವರಿದ್ದವರು ಅವ್ರನ್ನ ನೋಡಿಕೊಂಡು ಸಂಭಾಳಿಸ್ತಾಯಿದ್ರು. ಇವಾಗ ಪ್ರತಿಯೊಬ್ಬರೂ ಕಾರ್ಯನಿರತರಾಗಿರೋದ್ರಿಂದ ಅಥವಾ ತುಂಬ ಬ್ಯುಸಿ ಆಗಿರೋದ್ರಿಂದ, ಅವ್ರು ಎಷ್ಟು ಬ್ಯುಸಿ ಆಗಿದ್ದಾರೆ ಅಂತಂದರೆ ತಮ್ಮ ಚಿಕ್ಕ ಮಗುವನ್ನು ನೋಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಆದ್ದರಿಂದ ಅವ್ರು ಏನು ಮಾಡ್ತಾರೆ, ಚಿಕ್ಕ ಮಕ್ಕಳನ್ನ ತಾವಿಬ್ಬರು ಗಂಡ ಹೆಂಡತಿ ಕೆಲಸಕ್ಕೆ ಹೋಗಬೇಕಾದ್ರೆ ಬೇಬಿ ಸಿಟ್ಟಿಂಗ್ ಅಂತ ಶುರು ಮಾಡಿದ್ದಾರೆ. ಅಲ್ಲಿ ಆ ಮಕ್ಕಳನ್ನ ಬಿಟ್ಟು ಹೋಗೋದು, ವಾಪಸ್ ಕೆಲಸದಿಂದ ಬರಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡು ಬರೋದು. ಅಂದರೆ ಮಕ್ಕಳು ತಂದೆ ತಾಯಿಗಳ ಜೊತೆಗೆ ಇರುವಂತಹ ಒಂದು ಅವಕಾಶವನ್ನು ಅದರಿಂದ ವಂಚಿತರಾಗ್ತಾ ಇದ್ದಾರೆ. ಆವಾಗ ಆ ಮಗುವಿನ ಭಾಳ ಅಂದರೆ ಒಂದು ಅಥವಾ ಎರಡು ಮಕ್ಕಳು ಇರ್ತವೆ. ಭಾಳ ಕುಟುಂಬಗಳಲ್ಲಿ ಒಂದೇ ಮಗು. ಅದನ್ನು ತಂದೆ ತಾಯಿಯ ಪ್ರೀತಿಯಿಂದ ವಂಚಿತರನ್ನಾಗಿ ಮಾಡಿದಾಗ ಆ ಮಗುವಿನ ಸೈಕಾಲಜಿ ಏನಾಗುತ್ತೆ ಅಂತಂದರೆ, ಈ ತಂದೆ ತಾಯಿಗಳಿಗೆ ನಾನು ಸೇಡು ತೀರಿಸ್ಕೊಳ್ಬೇಕು ಅಂತ ಮನಸ್ಸಲ್ಲಿ ಬರ್ತದೆ. ಕರೆಕ್ಟಾ? ಆಮೇಲೆ ಆ ಮಗು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಅದ್ರ ಮನಸ್ಸಿನಲ್ಲಿ ಈ ಒಂದು ವಿಷಕಾರಿಯಾದಂತಹ ಯೋಚನೆ ಬಲಿಷ್ಠವಾಗಿ ದೊಡ್ಡವರಾದಮೇಲೆ ಅವು ಕೂಡ ಅದೇ ಒಂದು ಲೈಫ್ ಸ್ಟೈಲನ್ನು ಅನುಸರಿಸಿ ತಾವು ಇಂಡಿಪೆಂಡೆಂಟ್ ಆಗಬೇಕು ಅಂತ ದುಡ್ಡು ಸಂಪಾದನೆ ಮಾಡೋದರಲ್ಲಿ ನಿರತರಾಗಿ ದೊಡ್ಡವರಾದಮೇಲೆ ಅವರ ತಂದೆ ತಾಯಿಗಳು ವಯಸ್ಸಾಗ್ತಾರಲ್ಲ, ಅವರನ್ನು ತಾನು ಹೇಗೆ ಬೇಬಿ ಸಿಟ್ಟಿಂಗ್ಗೆ ಅವರಿಂದ ತಳ್ಳಲ್ಪಟ್ಟಿದ್ದೇನಲ್ಲ, ಅದೇ ತರಹ ನನ್ನ ತಂದೆ ತಾಯಿಗಳು ವಯಸ್ಸಾದ ಮೇಲೆ ಅವರನ್ನು ಓಲ್ಡ್ ಏಜ್ ಹೋಮ್ಗೆ, ವೃದ್ಧಾಶ್ರಮಕ್ಕೆ ನಾನು ತಳ್ಳಬೇಕು ಅಂತ ಭಾವನೆ ಬರುತ್ತೆ. ಯಾಕೆಂದರೆ ಆ ಮಕ್ಕಳು ಇದೇ ತರಹ ದುಡ್ಡು ಸಂಪಾದನೆ ಮಾಡಬೇಕಲ್ಲ, ಕರೆಕ್ಟಾ? ಸೊ ನಾವು in the process of earning our livelihood and money ನಾವು ಏನು ಮರಿತಾ ಇದ್ದೇವೆ ಅಂತಂದರೆ, ಒಂದು ಕುಟುಂಬದಲ್ಲಿರುವಂತಹ ಪ್ರೇಮ, ವಿಶ್ವಾಸ, ಪರಸ್ಪರ ಕಾಳಜಿ, ಒಬ್ರಿಗೊಬ್ಬರು ಹೊಂದ್ಕೊಂಡು ಹೋಗುವಂತಹ ವಾತಾವರಣವನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಹೌದಲ್ಲ? ಇದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ನಾವು ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದೀವಿ. ಕರೆಕ್ಟಾ? ಅಷ್ಟಕ್ಕೂ ಗಂಡ ಹೆಂಡತಿ ಇಬ್ಬರು ಸಂಪಾದನೆ ಮಾಡಿದ್ದು ಅವ್ರಿಗೆ ಎಷ್ಟಾದರೂ ಸಾಲ್ತಾ ಇಲ್ಲ. ಆ ಮಗುವಿನ ಶಿಕ್ಷಣಕ್ಕೆ ಲಕ್ಷಾನುಗಟ್ಟಲೆ ಕೂಡಿಡ್ಬೇಕಲ್ಲ ಅಂತ ಅದೊಂದು ಚಿಂತೆ. ಆಮೇಲೆ ಮಗನ ಇಂಜಿನಿಯರೋ ಡಾಕ್ಟ್ರೋ ಏನೋ ಮಾಡಿಬಿಟ್ಟು ಫಾರಿನ್ ಕಳಿಸೋದು. ಈ ಥರ ಎಲ್ಲ ನಮ್ಮ ಸಂಸ್ಕೃತಿಯಲ್ಲಿ ಅನೇಕ ವಿಕಾರಗಳು ಹುಟ್ಟುಕೊಂಡು in the name of our ಏನೋ ಕರಿಯರ್, ಆ ಒಂದು ನಮ್ಮ ಪ್ರೊಫೆಷನ್ ಅಥವಾ ಕರಿಯರ್ ಹೆಸರಿನಲ್ಲಿ ನಮ್ಮ ಮೂಲಭೂತವಾದಂತಹ ಮಾನವೀಯ ಪ್ರೇಮ, ವಿಶ್ವಾಸ, ಕೌಟುಂಬಿಕ ಸಂಬಂಧಗಳನ್ನು ಕಳ್ಕೊಳ್ತಾ ಇದ್ದೇವೆ. So you are losing our family life. ಈಗ ಪರಿಸ್ಥಿತಿ ಕೈ ಮೀರೋಕ್ಕಿಂತ ಮುಂಚೆನೇ ಒಂದು ಸಣ್ಣ ಉಪಾಯವನ್ನು ನಾವು ಮಾಡ್ತಾ ಇದ್ದೇವೆ. ಇದು ವೃದ್ಧಾಶ್ರಮವಲ್ಲ. ಇದು ಏನಪ್ಪ ಅಂತಂದರೆ ಅನೇಕ ಕುಟುಂಬಗಳು ಒಟ್ಟಿಗೆ ಸೇರಿ ಜೊತೆಗಿರುವಂತಹ ವಾತಾವರಣ. ಯೋಗಕ್ಷೇಮ ಅಂತ ಹೆಸರಿಡ್ಬೋದು ಇದಕ್ಕೆ. ಯೋಗಕ್ಷೇಮ is concept of families living together in harmony, love and mutual care and concern. ಪರಸ್ಪರ ಒಬ್ರಿಗೊಬ್ರು ಕಾಳಜಿ ಮಾಡಬೇಕು.
ವೃದ್ಧಾಶ್ರಮದಲ್ಲೂ ಆಗ್ಬೋದು ಅದು, ಆದರೆ ಅದಕ್ಕಿಂತ ಇದೊಂದು ಡಿಫ್ರೆಂಟ್ ಐಡಿಯಾ. ಅಂದರೆ ಇಲ್ಲಿ ಸುಮಾರು ಒಂದು 15-20 ಕುಟುಂಬಗಳು, ಅಂದರೆ ವಯಸ್ಸಾದ ಮೇಲೆ ಸಾಧಾರಣ 60-65 ವಯಸ್ಸಾದ ಮೇಲೆ ಕುಟುಂಬಗಳಂದ್ರೆ ಏನಪ್ಪ, ಗಂಡ ಹೆಂಡತಿ ಇರ್ತಾರೆ, ಅಜ್ಜ ಅಜ್ಜಿ ಆಗಿರ್ತಾರೆ ಅವರು, ಮಕ್ಕಳೆಲ್ಲ ಬೇರೆ ಕಡೆ ಇರ್ತಾರೆ, ಮೋಸ್ಟ್ಲಿ ಫಾರಿನ್ನಲ್ಲಿ. ಸೊ ಹಾಗಿದ್ದಾಗ ಅವ್ರ ಜೊತೆಗೆ ಅವ್ರ ಸಾಮೀಪ್ಯ ಬಯಸೋದು ಅಸಾಧ್ಯ. ಮಕ್ಕಳ ಜೊತೆಗೆ ಇವ್ರು ಇರ್ಲಿಕ್ಕಾಗೋಲ್ಲ, ಮೊಮ್ಮಕ್ಕಳ ಜೊತೆಗೆ ಇರೋಕ್ಕಾಗೋಲ್ಲ, ಮಕ್ಕಳು ಇವ್ರ ಜೊತೆಗೆ ಇರೋಕ್ಕಾಗೋಲ್ಲ. ಇವ್ರು ಚಿಕ್ಕ ಊರಲ್ಲಿರ್ತಾರೆ, ಮಕ್ಕಳೆಲ್ಲ ಮೆಟ್ರೋಪಾಲಿಟನ್ ಸಿಟೀಸಲ್ಲಿರ್ತಾರೆ, ಮೊಮ್ಮಕ್ಕಳು ಹೈಫೈ ಎಜುಕೇಷನ್ ಪಡಿತಾ ಇರ್ತಾರೆ. ಈ ಥರ ಇದ್ದಾಗ ಫ್ಯಾಮಿಲಿ ಲೈಫ್ ಯಾರಿಗೆ ಸಿಕ್ಕುತ್ತೆ? ಸಿಕ್ಕೋಲ್ಲ. ಅದಕ್ಕೆ at least in the old age ನಾವು ಈ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಅನೇಕ ಕುಟುಂಬಗಳು, ಮೋಸ್ಟ್ಲಿ ಗಂಡ ಹೆಂಡತಿ ಇದ್ದವರು ಅಥವಾ ಅಷ್ಟರಲ್ಲೇ ಯಾರೋ ಒಬ್ರು ಹೋಗಿರ್ತಾರೆ. One family, one man family ಇರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅಥವಾ ಇಬ್ಬರು ಇರ್ಬೋದು. ಮತ್ತು ಕೆಲವು ಸಲ ಮದುವೆ ಆಗದೆ ಉಳಿದಂತಹ ಗಂಡಸರು ಅಥವಾ ಹೆಣ್ಣು ಮಕ್ಕಳು ಇರ್ಬೋದು, ಕರೆಕ್ಟಾ? ಸೊ ಈ ಅವಸ್ಥೆಯಲ್ಲಿ ಈ 65 ವಯಸ್ಸು ದಾಟಿದವರಿಗೆ ಲೋನ್ಲಿನೆಸ್ ಅಂದರೆ ಏಕಾಂಗಿತನ, ಒಂಟಿತನ ಕಾಡ್ತಾ ಇರ್ತದೆ. ಏನು ಮಾಡಿದರೂ ಒಂಟಿ, I am alone, lonely ಅನ್ನುವಂಥ ಭಾವನೆ ಮೂಡಿ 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 ಅದೊಂದು ಖಿನ್ನತೆಗೆ, ಮನಸ್ಸಿನ ಉದ್ವೇಗಕ್ಕೆ ಕಾರಣವಾಗುತ್ತೆ. ಇದನ್ನು ಹೋಗಲಾಡಿಸ್ಲಿಕ್ಕೆ ನಾವು ಏನು ಮಾಡಬೇಕಾಗಿದೆ ಅಂದರೆ, ಅನೇಕ ಜನ ಸೇರಿ ಪರಸ್ಪರ ಕಾಳಜಿ, ಪ್ರೇಮ, ವಿಶ್ವಾಸಗಳನ್ನು ತೊಗೊಂಡು ಬರೋದಕ್ಕೆ ನಾವು ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿದೆ. ಈ ವಾತಾವರಣದಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಜೊತೆಗಿರೋದು, ಅದಕ್ಕೋಸ್ಕರ ಒಂದು ಅಪಾರ್ಟ್ಮೆಂಟ್ ಮಾಡ್ಬೋದು, ಅಥವಾ ನಮ್ಮದೇ ಆದಂಥ ಒಂದು ಜಾಗದಲ್ಲಿ ಒಂದು ಚಿಕ್ಕ ಚಿಕ್ಕ ಮನೆಗಳನ್ನು ಕಟ್ಟಿ ಅಲ್ಲಿ ಫೆಸಿಲಿಟೀಸ್ ಏನಿರ್ತಂದರೆ, ಪ್ರತಿಯೊಬ್ಬರಿಗೂ ತಮ್ಮ ಪ್ರೈವಸಿ ಸಲುವಾಗಿ, ಖಾಸಗಿ ಜೀವನಕ್ಕೋಸ್ಕರ ಒಂದು ಚಿಕ್ಕ ಚಿಕ್ಕ ಒನ್ ಬೆಡ್ರೂಮ್ ಮನೆ ಅಂತ ಇಟ್ಕೊಳ್ಳಿ, ಅಥವಾ ಅದಕ್ಕಿಂತ ಚಿಕ್ಕದಾದರೂ ಒಳ್ಳೆಯದು. ಯಾಕೆಂದರೆ ನಾವು ಬೆಳವಣಿಗೆ ಆಗ್ತಾ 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 ವಯಸ್ಸಾದಂಗೆ ನಮ್ಮ ರಿಕ್ವೈರ್ಮೆಂಟ್ಸ್ ಅಥವಾ ನಮ್ಮ ಅವಶ್ಯಕತೆಗಳು ಕಡಿಮೆ ಆಗ್ತಾ ಆಗ್ತಾ ಬರಬೇಕು. ಆವಾಗ ನಮಗೆ ಡಬಲ್ ಬೆಡ್ರೂಮ್ ಮನೆಯೇ ಬೇಕಂತೇನಿಲ್ಲ, ಕರೆಕ್ಟಾ? ಆವಾಗ ನಾವು ಒಂದೇ ಒಂದು ರೂಮು, ಒಂದು ಕಿಚನ್ನು, ಒಂದು ಚಿಕ್ಕ ಚಿಕ್ಕ ಜಾಗದಲ್ಲಿ ಸಂಸಾರವನ್ನು ನಿರ್ವಹಿಸಬಹುದು. ಇದು ನಮ್ಮ ಲಗೇಜ್ ಇಟ್ಕೊಳ್ಳೋದಕ್ಕೆ ಆದರೆ ಸಾಕು. ಒಂದು ಆಶ್ರಮದ ವಾತಾವರಣ, ಎಲ್ರಿಗೂ ಈ ಥರ ಪ್ರೈವೇಟ್ ಲೈಫ್ ಇರ್ತದೆ. ಅವರೆಲ್ಲರೂ ಒಟ್ಟಿಗೆ ಸೇರುವಂಥ ವಾತಾವರಣ ಎಲ್ಲಿಪ್ಪ ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ವಾಕಿಂಗ್ ಮಾಡಲಿಕ್ಕೆ, ಜಾಗಿಂಗ್ ಮಾಡಲಿಕ್ಕೆ, ಯೋಗಾಭ್ಯಾಸ, ಟೀ ಕಾಫಿ ಕುಡಿಯೋದಕ್ಕೆ ಅವರೆಲ್ಲರೂ ಸಾಮೂಹಿಕವಾದಂತಹ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತಾರೆ. ಆವಾಗ ಅಲ್ಲಿ ಒಂದು ಫುಡ್ ಅರೇಂಜ್ಮೆಂಟ್ ಯಾವ ಥರ ಇರುತ್ತೆ ಅಂತಂದರೆ, ಎಲ್ಲರೂ ಒಟ್ಟಿಗೆ ಊಟ ತಿಂಡಿಗಳನ್ನು ಮಾಡುವಂಥ ವ್ಯವಸ್ಥೆ ಇರುತ್ತೆ, ಆನ್ ಶೇರಿಂಗ್ ಬೇಸಿಸ್, ಕರೆಕ್ಟಾ? ಆಮೇಲೆ ಒಟ್ಟಿಗೆ ಊಟ ಮಾಡೋದ್ರಿಂದ ಸಹಭೋಜನ, ಸಹಜೀವನ, ಸಹನಾವವತು ಸಹನೌ ಭುನಕ್ತು ಸಹವೀರ್ಯಂ ಕರವಾವಹೈ, ಈ ಥರ ನಮ್ಮ ಹಿರಿಯರು ಏನು ಹೇಳ್ಕೊಟ್ಟಿದಾರಲ್ಲ ಆ ತರಹದ ಒಂದು ಜೀವನ ನಮಗೆ ವಾಪಸ್ ಸಿಗುತ್ತೆ. ಅದೇ ತರಹ ಸಾಯಂಕಾಲ ಕೂಡ ಎಲ್ಲರೂ ಒಟ್ಟಿಗೆ ಸತ್ಸಂಗ, ಭಜನೆ, ಪ್ರಾರ್ಥನೆ, ಧ್ಯಾನಗಳನ್ನು ಮಾಡಬಹುದು. ತಮ್ಮ ತಮ್ಮ ಸಾಧನೆಗಳನ್ನು ಒಬ್ಬೊಬ್ಬರೇ ಮಾಡೋದ್ರ ಬದಲು ಎಲ್ಲರೂ ಜೊತೆಯಾಗಿ ಸೇರಿ ಮಾಡಿದಾಗ ಅದರ ಫಲ ಕೂಡ ಅನೇಕ ಪಟ್ಟು ಜಾಸ್ತಿ ಆಗಿರ್ತದೆ. ಸಾಮೂಹಿಕ ಸಾಧನೆಯ ಫಲ ಅನೇಕ ಪಟ್ಟು ಜಾಸ್ತಿ ಆಗಿರ್ತದೆ. ಇದು ನಮ್ಮ ಅನುಭವ. ಹೀಗಿದ್ದಾಗ ರಾತ್ರಿ ಮಲಗುವವರೆಗೂ ಹೆಚ್ಚು ಕಮ್ಮಿ ಲೈಕ್ ಮೈಂಡೆಡ್ ಪೀಪಲ್ ಅಂತ ಹೇಳ್ತೇವಲ್ಲ, ಸಮಾನ ಮನಸ್ಕರು ಒಟ್ಟಿಗೆ ಇರೋದನ್ನು ಅಭ್ಯಾಸ ಮಾಡ್ತಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಚೆನ್ನಾಗಿದ್ದೀರಾ ಅಂತ ಪರಸ್ಪರ ಒಬ್ರಿಗೊಬ್ಬರು ಯೋಗಕ್ಷೇಮವನ್ನು ವಿಚಾರಿಸಿದಾಗ ಹೇಗಿರ್ತದೆ ವಾತಾವರಣ? ಈಗ ನಾವು ಬೆಳಗ್ಗೆ ಎದ್ದ ಕೂಡಲೇ ಮಾತಾಡ್ಸೋರೇ ಇಲ್ಲ, ಈ ಥರ ಹಾಕ್ಕೊಂಡು ಕೂತಿದೆಯಲ್ಲ, ಇದನ್ನು ಸ್ವಲ್ಪ ರಿವರ್ಸ್ ಮಾಡಿದಾಗ ನಮಗೆ ಒಂದು ಒಳ್ಳೆಯ ವಾತಾವರಣ ಲಭ್ಯವಾಗಿ ನಾವು 24 hours, 24x7 ಇಡೀ ವರ್ಷವಿಡೀ ಪರಸ್ಪರ ಜೊತೆಗೆ ಇರುವಂತಹ ವಾತಾವರಣ ನಿರ್ಮಾಣ ಆಗಿ ನಾವೆಲ್ಲರೂ ಸುಖ ಸಮೃದ್ಧಿ ಆರೋಗ್ಯವಾಗಿರ್ತೇವೆ. ಎಸ್ಪೆಷಲಿ ಫ್ರೆಂಡ್ಸ್, ನಮ್ಮ ಓಲ್ಡ್ ಫ್ರೆಂಡ್ಸ್ ಇರ್ಬೋದು ಅಥವಾ ಯಾರು ಬರ್ತಾರಲ್ಲ ಅವ್ರನ್ನೇ ಫ್ರೆಂಡ್ಸ್ ಮಾಡ್ಕೋಬೇಕು. ಈ ಫ್ರೆಂಡ್ಶಿಪ್ ಅನ್ನೋದು ಏನಿದೆಯಲ್ಲ, ಈ ಸ್ನೇಹಮಯ ಜೀವನ, ಇದು ನಮಗೆ ದೇವರು ಕೊಟ್ಟಂಥ ಒಂದು ದೇಣಿಗೆ, ಗಾಡ್ ಗಿಫ್ಟ್. ಆದ್ದರಿಂದ ನಾವು we have to transcend from loneliness to togetherness. ಅಂದರೆ ಒಂಟಿ ಜೀವನದಿಂದ ಒಟ್ಟು ಜೀವನಕ್ಕೆ, ಒಟ್ಟಿಗೆ ಇರುವಂತಹ ಅವಕಾಶಗಳನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಜೀವನವನ್ನು ನಾವು ಸ್ವಲ್ಪ ಪರಿವರ್ತನೆ ಮಾಡಬೇಕಾಗಿದೆ. ಇದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ನೀವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ. ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂತಂದರೆ ದುಡ್ಡಲ್ಲ, ಇದಕ್ಕೆ ಬೇಕಾಗಿರೋದು ಒಂದು ಸಮಾನ ಮನಸ್ಸಿದ್ದಂತಹ ಜನರು. ಅಂದರೆ ನಮ್ಮ ಥಿಂಕಿಂಗ್ ಸ್ಟೈಲ್ ಏನಿದೆಯಲ್ಲ ಅದು ಈ ತರಹ ಇದ್ದಾಗ ಎನಿವೇ ನಾವು ವಯಸ್ಸಾಗಿ ಈ ಜೀವನವನ್ನು ಅಂತ್ಯ ಮಾಡೋದು ಗ್ಯಾರಂಟಿ, ಹೌದಲ್ಲ? ನನಗಂತೂ ಗ್ಯಾರಂಟಿ ಇದೆ. ಈ ಥರ ಇದ್ದಾಗ ಆ ಜೀವನವನ್ನು ಟ್ರ್ಯಾಜಿಡಿ ಅಂದರೆ ಒಂದು ದುಃಖಕರವಾದಂತಹ ಅಂತ್ಯವನ್ನು ಯಾಕೆ ಕೊಡಬೇಕು ಅದಕ್ಕೆ?
So let us make it a happy ending. ನಮ್ಮ ಜೀವನ ಸುಖಾಂತ್ಯವಾಗಬೇಕು, ಕರೆಕ್ಟಾ? ಸೊ ನಮ್ಮ ಜೀವನ ಒಂದು ಫಿಲ್ಮ್ ಇದ್ದ ಹಾಗೆ ಈ ಒಂದು ಸಿನಿಮಾದಲ್ಲಿ ನಮ್ಮ ಜೀವನ ಸುಖವಾಗಿ ಅಂತ್ಯವನ್ನು ಕಂಡಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಸಾಕಷ್ಟು ಖುಷಿ ಆಗುತ್ತೆ. ಇದರರ್ಥ ನಾವು ಸಂಸಾರ ಬಿಟ್ಟಿಲ್ಲ. ನಾವು we are only living together in love and harmony, but we are in our families also. ಬೇಕಾದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮನ್ನು ನೋಡ್ಲಿಕ್ಕೆ ಅಲ್ಲಿ ಬರ್ಬೋದು. ನಾವು ನಮ್ಗೆ ಟೈಮ್ ಇದ್ದಾಗ ಅವ್ರು ನೋಡ್ಲಿಕ್ಕೆ ಹೋಗ್ಬೋದು. ಯಥಾ ಪ್ರಕಾರ ನಡೀತಾ ಇರ್ತದೆ. ನಾವಿರೋ ಮನೆಯ ವಾಸಸ್ಥಾನವನ್ನು ಮಾತ್ರ ಸ್ವಲ್ಪ ಬದಲಾವಣೆ ಮಾಡಿಕೊಂಡು, it may be rented or own, ಅಲ್ಲಿ ಎಲ್ಲರೂ ಜೊತೆಗಿರೋದು ಮುಖ್ಯ ಇರ್ತದೆ. ನೀವು ಬಾಡಿಗೆ ತೊಗೊಂಡ್ರು ಅಷ್ಟೇ, ಅಲ್ಲಿ ಸ್ವಂತ ಇದ್ದರೂ ಅಷ್ಟೇ. ಸ್ವಂತ ಮನೆ ಇದ್ದವ್ರು ಏನು ಕೊನೆಯವರೆಗೂ ಸ್ವಂತ ಇರೋಲ್ಲ. ಇಲ್ಲಿರೋದು ಸುಮ್ಮನೆ, ಅಲ್ಲಿರೋದು ನಮ್ಮ ಮನೆ. ಆ ಮನೆಗೆ ನಮ್ಮ ಅಂತಿಮವಾದಂತಹ ಯಾತ್ರೆಯನ್ನು ಮುಗಿಸಿ ಆ ಮನೆಗೆ ದಿವ್ಯ ಲೋಕಕ್ಕೆ ನಾವು ಹೋಗಲಿಕ್ಕೆ ಪೂರ್ವ ತಯಾರಿಯನ್ನು ಮಾಡಬೇಕಾಗಿದೆ, ಕರೆಕ್ಟಾ? ಈ ತಯಾರಿ ಎಲ್ಲಿ ಶುರು ಆಗ್ಬೇಕಂತಂದರೆ ನಮ್ಮ ಯಂಗ್ ಏಜಲ್ಲಿ ಶುರು ಆಗಬೇಕು. ಗೃಹಸ್ಥಾಶ್ರಮದಲ್ಲಿ ವಾನಪ್ರಸ್ಥ ಅಥವಾ ಸನ್ಯಾಸ ಆಶ್ರಮದ ತರಬೇತಿ ಆಗಬೇಕು, ಕರೆಕ್ಟಾ? ಒಮ್ಮೆಲೆ ಸನ್ಯಾಸಿ ಆಗೋಕ್ಕಾಗೋಲ್ಲ, ಒಮ್ಮೆಲೆ ಎಲ್ಲ ತ್ಯಾಗ ಮಾಡಲಿಕ್ಕಾಗೋಲ್ಲ. ಮೊದಲು ಎಲ್ಲ ಕಹಿ ಸಿಹಿ ಮುಂತಾದ ಅನೇಕ ದ್ವಂದ್ವಗಳನ್ನು ಅನುಭವಿಸಿ, ಸುಖ ಕಷ್ಟ ಎಲ್ಲಗಳನ್ನು ನಾವು ಗೃಹಸ್ಥಾಶ್ರಮದಲ್ಲಿ ಅನುಭವಿಸಿ ಎಂಜಾಯ್ ಮಾಡಿ, ಮಕ್ಕಳ ಮೊಮ್ಮಕ್ಕಳ ಮೇಲಿನ ಮೋಹಗಳನ್ನು ನಿಧಾನವಾಗಿ ಕಮ್ಮಿ ಮಾಡ್ತಾ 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 ನಿಜವಾದ ಪ್ರೇಮ ನಮಗೆ ಭಗವಂತನಲ್ಲಿ ಉತ್ಪತ್ತಿ ಆಗಬೇಕಾಗಿದೆ. ಇಲ್ಲಿ ಸಂಸಾರದಲ್ಲಿರೋದು ಮೋಹ, ಪ್ರೇಮ ಅಲ್ಲ. ಅದಕ್ಕೆ ಆ ಪುತ್ರ ವ್ಯಾಮೋಹ, ಇತರೆ ವ್ಯಾಮೋಹಗಳನ್ನು ನಿಧಾನವಾಗಿ ಕಳಿಸಿಕೊಂಡು ನಾವು ನಮ್ಮ ಅಂತಿಮ ಜೀವನದ ಅಂತಿಮ ಗುರಿಯಾದಂತಹ ಭಗವಂತನನ್ನು ಸೇರಲಿಕ್ಕೆ ಬೇಕಾದಂತಹ ಮೋಕ್ಷ ಸಾಧನೆಯನ್ನು ಮಾಡಲಿಕ್ಕೆ ನಮಗೆ ಒಳ್ಳೆಯ ಅವಕಾಶ ಇದೆ. ಆದ್ದರಿಂದ ರಿಟೈರ್ ಆದವರು, ವಯಸ್ಸಾದವರು, ಮುದಿ ವಯಸ್ಸನ್ನು ನಾವು ಹಳಿಬೇಕಾಗಿಲ್ಲ, ಬೈಬೇಕಾಗಿಲ್ಲ. ಅಂದರೆ ನಾವು ಅದ್ರ ಮೇಲೆ ಶಾಪ ಇರಿಸ್ಬೇಕಾಗಿಲ್ಲ. ಏನಪ್ಪ ನನಗೆ ವಯಸ್ಸಾಯ್ತಲ್ಲ, ಏನು ಮಾಡಲಿ ಅಂತ ಚಿಂತೆ ಮಾಡಬೇಕಾಗಿಲ್ಲ. ನಿಶ್ಚಿಂತೆಯಾಗಿ ಇರಲಿಕ್ಕೆ ಒಂದು ಅವಕಾಶ ಇದೆ. ಎಲ್ಲರೂ ದಯವಿಟ್ಟು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ. So let us have divine atmosphere and happy atmosphere. ಆ ಸ್ವರ್ಗವನ್ನು ನಿರ್ಮಾಣ ಮಾಡುವಂತಹ ಕೆಲಸ ನಮ್ಮ ಮುದಿ ವಯಸ್ಸಿನಲ್ಲಿ ಆದರೂ ಪರವಾಗಿಲ್ಲ, ಮಾಡಬಹುದು. ಇದರಲ್ಲಿ ಯಾರು ಬೇಕಾದವರು ಸೇರ್ಕೋಬೋದು.
ವಯಸ್ಸಿನ ನಿರ್ಬಂಧ ಏನೂ ಇಲ್ಲ. ಅಂದರೆ ಇದು ವೃದ್ಧಾಶ್ರಮ ಅಲ್ಲ, ಪ್ರಬುದ್ಧಾಶ್ರಮ. ಇಲ್ಲಿ ನಾವೆಲ್ಲರೂ ಪ್ರಬುದ್ಧರಾಗಬೇಕಾಗಿದೆ. ನಮ್ಮ thinking style should become matured enough. ಆವಾಗ ನಮಗೆ ಒಂದು ಒಳ್ಳೆಯ ಜೀವನ ಇದೇ ಒಂದು ಅವಧಿಯಲ್ಲಿ ಸಿಕ್ಕು ನಾವು ಈ ಒಂದು ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋದಕ್ಕೆ ಒಳ್ಳೆಯ ಅವಕಾಶ ಅಂತ ನಮ್ಮ ಅನಿಸಿಕೆ. ಗುರುಗಳು ಕೊಟ್ಟಂಥ ಈ ಪ್ರೇರಣೆಯಿಂದ ಪ್ರತಿಯೊಬ್ಬರು ತಾವು ಕೂಡ ಈ ಒಂದು ಪ್ರಾಜೆಕ್ಟಲ್ಲಿ, ಈ ಒಂದು ವಿಚಾರದಲ್ಲಿ ಸೇರಿಕೊಂಡು ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ಬೋದು. So let us have your feedback and valuable suggestions. Okay, so ಇದರ ಇನ್ನಷ್ಟು ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ರತಿಯೊಬ್ಬರೂ ಸ್ವಲ್ಪ ಈ ವಿಷಯದ ಮೇಲೆ ನಾವು ಒಂದು ಸಮಾಲೋಚನೆ, ಡಿಸ್ಕಷನ್, ಚರ್ಚೆ ಮತ್ತು ಧ್ಯಾನವನ್ನು ಮಾಡಿ, let us contemplate and meditate on this theme and really realise the importance of this scheme of ಯೋಗಕ್ಷೇಮ. ಜೈ ಶ್ರೀರಾಮ್. ನಮಸ್ಕಾರ. ಎಲ್ಲರೂ ಕೆಲವು ಹೊತ್ತು ಧ್ಯಾನ ಮಾಡುವ, ಕಣ್ಮುಚ್ಕೊಳ್ಳಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಗುರುದೇವ. ನಮಸ್ಕಾರ.